ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ನಾನು ಬರೆಯುತ್ತಿರುವ ಈ ಕತೆ ನಿಮಗೆ ಇಷ್ಟವಾದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ 38. ನೀವು ಆಫೀಸ್ ಕೆಲಸ ಅಂದರೆ ಏನು ಅಂತ ತಿಳಿದಿದ್ದೀರಾ? ಹುಡುಗಾಟ ಅಂದ್ಕೊಂಡಿದ್ದೀರಾ? ಸ್ವಲ್ಪನಾದರೂ ಸೀರಿಯಸ್ನೆಸ್ ಇದೆಯಾ ನಿಮಗೆ? ನಿಮಗೆ ಇಷ್ಟ ಬಂದಾಗ ಬರಲು, ಇಷ್ಟ ಬಂದಾಗ ಹೋಗಲು ಇದೇನು ನಿಮ್ಮ ಅತ್ತೆ ಮನೆ ಎಂದು ತಿಳಿದಿದ್ದೀರಾ? ಅವನು ನೋಡಿದರೆ ಇನ್ನೂ ಆಫೀಸ್ಗೆ ಬಂದಿಲ್ಲ, ನೀನು ನೋಡಿದರೆ ಎಮರ್ಜೆನ್ಸಿ ಹೋಗಬೇಕು, ಮೀಟಿಂಗ್ ಕ್ಯಾನ್ಸಲ್ ಮಾಡಿ ಎಂದು ಹೇಳ್ತಿದ್ದೀಯಾ. ಈ ಮೀಟಿಂಗ್ ಎಷ್ಟು ಇಂಪಾರ್ಟೆಂಟ್ ಎಂದು ನಿನಗೆ ತಿಳಿದಿಲ್ವಾ? ಈ ಮೀಟಿಂಗ್ಗೋಸ್ಕರ ಒಂದು ವಾರದಿಂದ ಎಲ್ಲ ತಯಾರಿ ಮಾಡಿದ್ದೇವೆ. ಇವಾಗ ಬಂದು ಮೀಟಿಂಗ್ ಕ್ಯಾನ್ಸಲ್ ಮಾಡಿ ಅಂದರೆ ಅದು ಹೇಗೆ ಆಗುತ್ತದೆ? ಮೀಟಿಂಗಿಗೆ ಇನ್ನು ಅರ್ಧ ಗಂಟೆ ಟೈಮ್ ಇದೆ ಅಷ್ಟೇ. ಕ್ಲೈಂಟ್ಸ್ಗಳು ಇನ್ನೇನು ಬರುವ ಹೊತ್ತಾಯಿತು. ಹೋಗಿ ನಿಮ್ಮ ನಿಮ್ಮ ಕೆಲಸ ನೋಡಿಕೊಳ್ಳಿ. ಚಿನ್ನುವನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಿರುವ ವಿಷಯವನ್ನು ಕಿರಣ ಹೇಳಿದಾಗಿನಿಂದ ತಕ್ಷಣಕ್ಕೆ ಮ್ಯಾನೇಜರ್ ಆದ ಕಾರ್ಯಪ್ಪಗೌಡರ ಮೀಟಿಂಗ್ ಕ್ಯಾನ್ಸಲ್ ಮಾಡಿ ಎಂದು ಹೇಳಿದ್ದರಿಂದ ಕಾರ್ಯಪ್ಪಗೌಡರು ಸೂರ್ಯನ ಮೇಲೆ ಕೂಗಾಡುತ್ತಿದ್ದರು. What happened? ಇದೇನು ಆಫೀಸ್ ಎಂದು ತಿಳಿದಿದ್ದೀರಾ ಇಲ್ಲ ಫಿಶ್ ಮಾರ್ಕೆಟ್ ಎಂದು ತಿಳಿದಿದ್ದೀರಾ? ಇಷ್ಟೊಂದು ಬೊಬ್ಬೆ ಹೊಡೆಯುತ್ತಿದ್ದೀರಲ್ಲ? What is this Kariappa Gowda? ಯಾಕೆ ಹೀಗೆ ಕೂಗಾಡುತ್ತಿದ್ದೀರಾ? What happened ಸೂರ್ಯ ಎಂದರು ಆಗ ತಾನೇ ಬಂದ MD Alok Kumar. Manager Kariappagowda ಸೂರ್ಯನ ಬಳಿ ಕೂಗಾಡುವುದನ್ನು ನೋಡಿ ಸಿಂಚನಾಳೆ ಹೋಗಿ MD ಅವರನ್ನು ಕರೆತಂದಿದ್ದಳು ಅಲ್ಲಿಗೆ. ಸಾರಿ ಸರ್, ನನ್ನ ತಂಗಿಗೆ ಹುಷಾರಿಲ್ಲ, ಎಮರ್ಜೆನ್ಸಿ, ನಾನು ಹೋಗಲೇಬೇಕು. ಪ್ಲೀಸ್ ಇವತ್ತೊಂದು ದಿನ ಮೀಟಿಂಗ್ ಕ್ಯಾನ್ಸಲ್ ಮಾಡಿ ಎಂದು ವಿನಮ್ರವಾಗಿ ಹೇಳಿದನು Surya. You said now, then what shall I do you Surya? ನಿನ್ನೆ ಹೇಳಿದರೆ ಏನಾದರೂ ಮಾಡಬಹುದಿತ್ತು. ಏನು ಹುಷಾರಿಲ್ಲ, ತುಂಬ ಸೀರಿಯಸ್ ಇದೆಯಾ ಎಂದರು Alok Kumar. Sir, meeting cancel ಮಾಡುವುದು ಬೇಡ, ನಾವೇ ಮೀಟಿಂಗ್ ಅಟೆಂಡ್ ಮಾಡ್ತೀವಿ, ಸೂರ್ಯ ಹೊರಡಲಿ, ಪ್ಲೀಸ್ ಸರ್, ಇದೊಂದು ಸರಿ ಅವಕಾಶ ಮಾಡಿಕೊಡಿ ಎಂದು ಹೇಳಲೋ ಬೇಡವೋ ಎಂದು ಯೋಚಿಸಿ ಹೆದರಿಕೆಯಿಂದಲೇ ನಿಧಾನವಾಗಿ ಹೇಳಿದಳು ಸಿಂಚನ. ಸಿಂಚನ, ನಿಮಗೆ ನಿಜವಾಗಲೂ ಸೂರ್ಯ ಕಿರಣ ಇಲ್ಲದೆ ಮೀಟಿಂಗ್ ಅಟೆಂಡ್ ಮಾಡಲು ಸಾಧ್ಯವಾಗುತ್ತಾ? ಇದರಿಂದ ಬೇರೆ ಯಾವ ಪ್ರಾಬ್ಲಮ್ ಆಗಬಾರದು, ಸರಿಯಾಗಿ ಯೋಚಿಸಿ ಹೇಳಿ ಎಂದರು MD. Sir, ನೀವೇನು ಯೋಚಿಸಬೇಡಿ, ಯಾವ ತೊಂದರೆ ಇಲ್ಲದ ಹಾಗೆ ಮೀಟಿಂಗ್ ನಡೆಸಿಕೊಡುತ್ತೇವೆ, ನಮ್ಮನ್ನು ನಂಬಿ ಎಂದನು ಅಲ್ಲೇ ನಿಂತಿದ್ದ Keerthan. Okay Surya, you can go now. ಮತ್ತೆ ಸಿಂಚನ ಮತ್ತು ಕೀರ್ತನ್ ಎಡೆಗೆ ತಿರುಗಿ, ನಿಮ್ಮನ್ನು ನಂಬಿ ಸೂರ್ಯನನ್ನು ಕಳಿಸುತ್ತಿದ್ದೇನೆ, ಇವಾಗ ಎಲ್ಲ ಜವಾಬ್ದಾರಿ ನಿಮ್ಮದೇ ಎಂದು ಮತ್ತೊಮ್ಮೆ ಎಚ್ಚರಿಸಿ ಅಲ್ಲಿಂದ ಹೊರಟರು MD. ಕೀರ್ತನ್ಗೆ thank you ಎಂದು ಹೇಳಿ ಒಂದು ಅಪ್ಪಿಗೆ ನೀಡಿ ಸಿಂಚನಾಳೆಡೆಗೆ ತಿರುಗಿ thank you ಎಂದು ಹೇಳಿ ಅಲ್ಲಿಂದ ಹೊರಟನು ಸೂರ್ಯ. ಲಿಂಗಸೂರು ಕಾರ್ಯಪ್ಪಗೌಡ ಸರ್ ಮಾತ್ರ ಈ ಬಾರಿಯೂ ತನ್ನ ಮಾತು ಸೋತಿತು ಎಂದು ಇಂಗು ತಿಂದ ಮಂಗನಂತೆ ಆಗಿತ್ತು ಅವರ ಮುಖ, ಕೋಪದಲ್ಲಿ ಕುದಿಯುತ್ತಿತ್ತು.
ಅವಳಿಗೆ ಇಂಜೆಕ್ಷನ್ ಕೊಟ್ಟಿದ್ದರಿಂದ ನಿದ್ದೆಯ ಮಂಪರಿನಲ್ಲಿದ್ದಳು. ವಾರ್ಡಿನ ಹಾಸಿಗೆಯ ಮೇಲೆ ಮಲಗಿ ಒಂದು ಕೈಗೆ ಸೂಜಿ ಚುಚ್ಚಿ ಅದರಲ್ಲಿ ಇಳಿಯುತ್ತಿದ್ದ ಗ್ಲೂಕೋಸನ್ನೇ ನೋಡುತ್ತಾ ಅವಳ ಕೈಯನ್ನು ಹಿಡಿದು ಕುಳಿತಿದ್ದ ಕಿರಣ್. ಮುಖದಲ್ಲಿ ಅದೇನು ದೈವೀ ಕಳೆ, ಆ ಕಣ್ಣಲ್ಲಿರುವ ತೇಜಸ್ಸು ಅದೇ ನನ್ನನ್ನು ಹೆಚ್ಚು ಆಕರ್ಷಿಸುವುದು. ಯಾವಾಗಲೂ ಮುತ್ತು ಉದುರುವ ಹಾಗೆ ಪಟಪಟನೆ ಮಾತನಾಡುವ ನಿನ್ನ ಮಾತುಗಳು ಕಿವಿಗೆ ಕೇಳಲು ಇಂಪಾಗಿರುವುದು. ಆದರೆ ಒಂದೇ ದಿನದಲ್ಲಿ ಮುಖ ಬಾಡಿ ಕಾಂತಿಹೀನವಾಗಿದೆ. ಅದೆಷ್ಟು ಸುಂದರಿ ನೀನು. ನನ್ನ ಕಣ್ಣಿಗೆ ಮಾತ್ರನಾ ಅಥವಾ ಬೇರೆಯವರಿಗೂ ಹಾಗೆ ಕಾಣಿಸುತ್ತೀಯಾ ನನಗೆ ಗೊತ್ತಿಲ್ಲ. ಅದೆಷ್ಟು ಧೈರ್ಯದಿಂದ ಇರುತ್ತೀನಿ. ನಿನ್ನ ಬಳಿ ಮಾತನಾಡಬೇಕು ಎಂದು ಬಂದಾಗಲೆಲ್ಲ ನನ್ನ ಧೈರ್ಯ ನನ್ನಲ್ಲಿಯೇ ಹುದುಗಿ ಹೋಗುತ್ತದೆ. ಅವಳ ಕೈಯನ್ನು ಹಿಡಿದೇ ರೆಪ್ಪೆಯನ್ನು ಅಲುಗಿಸದೆ ಅವಳನ್ನು ನೋಡುತ್ತಾ ತನ್ನ ಮನಸ್ಸಿನಲ್ಲಿಯೇ ಮಾತನಾಡಿಕೊಳ್ಳುತ್ತಿದ್ದಾನೆ. ಅಷ್ಟರಲ್ಲಿ ಸೂರ್ಯ ಬರುವುದನ್ನು ನೋಡಿ ಅವಳ ಕೈ ಬಿಟ್ಟನು ಇಹಕ್ಕೆ ಮರಳಿದ. ಕಿರಣ, ಏನಾಯ್ತು? ಇವಾಗ ಹೇಗಿದ್ದಾಳೆ? ಬಂದವನು ಒಂದೇ ಉಸಿರಿನಲ್ಲಿ ಅವಳ ಹಣೆಯನ್ನು ಮುಟ್ಟಿ ಕೇಳುತ್ತಿದ್ದ. ನೀನ್ಯಾಕೆ ಬರಲು ಹೋದೆ? ಇಲ್ಲಿ ನಾನು ನೋಡ್ಕೋತಿದ್ದೆ. ಮೀಟಿಂಗ್ ಏನಾಯ್ತು ಎಂದು ಇಬ್ಬರು ಮಾತನಾಡುತ್ತಿರುವಾಗ ಅಲ್ಲಿಗೆ ಬಂದ ನರ್ಸ್. ಸರ್, ಬೇರೆ ಪೇಷಂಟ್ಗಳಿಗೆ ತೊಂದರೆಯಾಗುತ್ತೆ, ನೀವು ಹೊರಗಡೆ ಹೋಗಿ ಮಾತನಾಡಿ, ನಾನು ಆಮೇಲೆ ಕರೆಯುತ್ತೇನೆ ಎಂದು ಹೊರಗೆ ಕಳುಹಿಸಿದರು. ಮೀಟಿಂಗ್ ನಡೆಯುತ್ತಿದೆ ಕೀರ್ತನ್, ಸಿಂಚು, ಸಿಂಧು ನೋಡ್ಕೋತಿದ್ದಾರೆ, ಏನೂ ತೊಂದರೆ ಇಲ್ಲ. ಡಾಕ್ಟರ್ ಏನು ಹೇಳಿದರು ಎಂದು ಸೂರ್ಯ ಕೇಳಿದನು. ಕಿರಣ ಮಾತನಾಡುವ ಮೊದಲೇ ಅಲ್ಲಿಗೆ ಬಂದ ನರ್ಸ್, ಕಿರಣ್ ಎಂದರೆ ನೀವೇನಾ? ಡಾಕ್ಟರ್ ಕರೆಯುತ್ತಿದ್ದಾರೆ ಬನ್ನಿ ಎಂದು ಹೇಳಿದರು. ಇಬ್ಬರು ಡಾಕ್ಟರ್ ಚೇಂಬರ್ಗೆ ಹೋದರು. ಡಾಕ್ಟರ್ ಮುಂದೆ ಇಬ್ಬರು ಒಂದೊಂದು ಚೇರಿನಲ್ಲಿ ಕುಳಿತರು. ಆಂಟಿ, ಇವನು ನನ್ನ ಫ್ರೆಂಡ್ ಸೂರ್ಯ ಅಂತ ಹೇಳಿ, ರಶ್ಮಿ ಇವನ ತಂಗಿ ಎಂದು ಹೇಳಿದನು ಕಿರಣ. ಕಿರಣ ಆಂಟಿ ಎಂದಿದ್ದು ಕೇಳಿ ಆಶ್ಚರ್ಯದಿಂದ ಅವನನ್ನೇ ನೋಡುತ್ತಿದ್ದ ಸೂರ್ಯ, ನಿಮ್ಮ ತಾಯಿಯನ್ನು ಕರ್ಕೊಂಡು ಬರೋಕಾಗುತ್ತಾ? ನಾಳೆ ಅವರ ಜೊತೆ ಮಾತನಾಡಬೇಕಿತ್ತು. ಹೆಣ್ಣು ಮಗಳಾದ ಕಾರಣ ವಿಷಯವನ್ನು ಅವಳ ತಾಯಿಯ ಬಳಿಯೇ ಮಾತನಾಡುವುದು ಒಳಿತೆಂದು ಹೇಳಿದರು ಡಾಕ್ಟರ್. ಅಮ್ಮ ಊರಲ್ಲಿದ್ದಾರೆ. ನನ್ನ ತಂಗಿ ಇಲ್ಲೇ ನನ್ನ ಜೊತೆಯಲ್ಲಿಯೇ ಇದ್ದು ಓದುತ್ತಿದ್ದಾಳೆ ಡಾಕ್ಟರ್. ಈ 4 ವರ್ಷದಲ್ಲಿ ಅವಳನ್ನು ತುಂಬ ಡಾಕ್ಟರ್ ಬಳಿ ತೋರಿಸಿದ್ದೇನೆ. ಆದರೂ ಯಾವುದೇ ಪ್ರಯೋಜನವಾಗಿಲ್ಲ. ಎಲ್ಲರೂ ಒಂದನ್ನೇ ಹೇಳ್ತಾರೆ. ನಾನು ಬೆಳಿಗ್ಗೆ ಆಫೀಸ್ಗೆ ಹೋಗಿದ್ದಂತಹ ಸಮಯದಲ್ಲಿ ಹೀಗಾಗಿದೆ. ಪ್ಲೀಸ್ ಡಾಕ್ಟರ್, ಹೊಟ್ಟೆ ನೋವು ಒಂದು ಕಡಿಮೆ ಮಾಡಿಕೊಡಿ ಎಂದನು ಸೂರ್ಯ. ನೋಡಿ ಸೂರ್ಯ, ನಿಮ್ಮ ತಂಗಿಗೆ ಇವತ್ತಿನ ಬ್ಲಡ್ ರಿಪೋರ್ಟ್ ಪ್ರಕಾರ ಹಿಮೋಗ್ಲೋಬಿನ್ ತುಂಬ ಕಡಿಮೆ ಇದೆ. ತುಂಬ ವೀಕ್ ಇದ್ದಾಳೆ. ಇನ್ನೊಂದೆರಡು ಟೆಸ್ಟ್ ರಿಪೋರ್ಟ್ ನಾಳೆ ಬರುತ್ತೆ. ನೀವು ನಾಳೆ ಬಂದರೆ ನಾನು ಎಲ್ಲ ಹೇಳ್ತೀನಿ. ಹಾಂ, ನಾಳೆ ನಿಮ್ಮ ತಂಗಿ ಏನು ಬೇಡ, ನೀವು ಒಬ್ಬರೇ ಬಂದರೆ ಸಾಕು. ಇವಾಗ ಸದ್ಯಕ್ಕೆ ಟ್ಯಾಬ್ಲೆಟ್ ಬರೆದಿದ್ದೀನಿ, ಇವಾಗ ಮತ್ತು ನಾಳೆ ಅದನ್ನು ಕೊಡಿ. ರಿಪೋರ್ಟ್ ಎಲ್ಲ ನೋಡಿದ ಮೇಲೆ ಬೇರೆ ಟ್ಯಾಬ್ಲೆಟ್ ಬರೆದು ಕೊಡ್ತೀನಿ ಎಂದು ಟ್ಯಾಬ್ಲೆಟ್ ನೇಮ್ ಬರೆದ ಸ್ಲಿಪ್ ಸೂರ್ಯನ ಕೈಗೆ ನೀಡಿದರು. ಡಾಕ್ಟರ್, ನಾಳೆ ಬರ್ತೀವಿ ಎಂದು ಇಬ್ಬರೂ ಅಲ್ಲಿಂದ ಹೊರಟು ಚಿನ್ನುವಿನ ಬಳಿ ಬಂದರು. ಅಷ್ಟರಲ್ಲಿ ಎಚ್ಚರವಾಗಿದ್ದವಳು ಅಲ್ಲಿ ಅವಳ ಅಣ್ಣನನ್ನು ನೋಡಿ ಮುಖ ಅರಳಿತು. ಅಣ್ಣ, ನೀನು ಯಾವಾಗ ಬಂದೆ ಎಂದಳು. ಇವಾಗ. ಅವಳ ಮುಖದಲ್ಲಿ ಚೇತರಿಕೆ ಕಾಣಿಸಿತು. ಇಂಜೆಕ್ಷನ್ ಪವರ್ನಿಂದ ಹೊಟ್ಟೆ ನೋವು ಸ್ವಲ್ಪ ಕಡಿಮೆ ಆಗಿತ್ತು.
ನಾನು ಇವಾಗಷ್ಟೇ ಬಂದೆ. ಇವಾಗ ನೋವು ಪರವಾಗಿಲ್ಲ ಅಲ್ವಾ? ಬಾ ಮನೆಗೆ ಹೋಗೋಣ ಎಂದು ಹೇಳಿ ಅವಳ ತಲೆ ಕೂದಲನ್ನು ಹಿಂದಕ್ಕೆ ನೀವಿದ. ಕಿರಣ್, ನೀನು ಅವಳನ್ನು ಕರೆದುಕೊಂಡು ಬಾ, ನಾನು ಬಿಲ್ ಪೇ ಮಾಡಿ ಟ್ಯಾಬ್ಲೆಟ್ ತಗೊಂಡು ಬರ್ತೀನಿ ಎಂದು ಹೊರಟನು ಸೂರ್ಯ. ಬೆಡ್ ಮೇಲೆ ಕುಳಿತಿದ್ದವಳನ್ನು ತೋಳಿನಲ್ಲಿ ಎತ್ತಿಕೊಳ್ಳಲು ಭುಜವನ್ನು ಮುಟ್ಟಿದನು. ಅಷ್ಟಕ್ಕೆ ಹಾವು ಹರಿದವಳ ಹಾಗೆ ಏನು ಮಾಡುತ್ತಿದ್ದೀರಾ ಎಂದಳು. ಎತ್ಕೊಂಡು ಹೋಗ್ತೀನಿ, ಸುಮ್ಮನೆ ಬಾ ಎಂದು ಮತ್ತೆ ಅವಳ ಬಳಿ ಬಾಗಿದವನನ್ನು ತಡೆದು, ನಾನು ನಡ್ಕೊಂಡೇ ಬರ್ತೀನಿ, ಏನು ಬೇಡ ಎಂದಳು ಜೋರಾಗಿ. ಅವಳ ಮಾತಿಗೆ ಅಕ್ಕಪಕ್ಕದಲ್ಲಿ ಇದ್ದವರೆಲ್ಲ ಅವಳನ್ನೇ ನೋಡುತ್ತಿದ್ದರು. ಅದನ್ನು ನೋಡಿದ ಕಿರಣ, ನಿಧಾನ ಮಾತಾಡೋಕ್ಕೆ ಏನು ನಿನಗೆ ಎಂದು ಮೆಲ್ಲನೆ ಕಿವಿಯ ಬಳಿ ಬಾಗಿ ಗದರಿದನು. ಇವಾಗ ಅವಳ ಮಾತಿಗೆ ಅವಳಿಗೆ ಪೆಚ್ಚೆನಿಸಿತು. ಹಾಸಿಗೆಯಿಂದ ಇಳಿದು ಮೆಲ್ಲನೆ ನಡೆದು ಬರುತ್ತಿದ್ದವಳಿಗೆ ಇವಾಗ ನೆನಪಾಯಿತು ಚಪ್ಪಲಿ ಹಾಕಿಕೊಂಡು ಬಂದಿಲ್ಲವೆಂದು. ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ನಿಧಾನವಾಗಿ ಬರುತ್ತಿದ್ದವಳನ್ನು ಏನಾಯಿತು ಎಂದು ಕೇಳಿದ ಕಿರಣ. ಚಪ್ಪಲಿ ಹಾಕಿಕೊಂಡು ಬಂದಿಲ್ಲ ಎಂದಳು ನಿಧಾನವಾಗಿ. ಅದಕ್ಕೆ ನಾನು ಹೇಳಿದ್ದು ಎತ್ಕೊಂಡು ಹೋಗ್ತೀನಿ ಬಾ ಎಂದು ಅಂತ ಹೇಳಿ ನಕ್ಕನು. ಏನೂ ಬೇಕಾಗಿಲ್ಲ, ಸ್ವಲ್ಪ ದೂರ ಅಷ್ಟೇ ಅಲ್ವಾ, ನಾನೇ ನಡೀತೀನಿ ಎಂದು ಮುಂದೆ ಹೋದಳು. ಆದರೂ ಬಿಡದೆ ಅವಳ ಭುಜವನ್ನು ಹಿಡಿದು ಅವನೇ ಕಾರಿನ ಬಳಿಯವರೆಗೂ ಕರೆದುಕೊಂಡು ಹೋದನು. ಈ ಬಾರಿ ಕಿರಣನ ಸನಿಹವೇಕೋ ಹಿತವೆನಿಸಿತು. ಏನೊಂದು ಮಾತನಾಡಿದ ಅವನ ಜೊತೆ ಸುಮ್ಮನೆ ಹೆಜ್ಜೆ ಹಾಕಿದಳು. ಏನು ಅಂದರೆ, ಇವತ್ತು ಚಿನ್ನು ಯಾಕೋ ತುಂಬ ನೆನಪಾಗ್ತಾಳೆ. ಮನೆಗೆ ಬಂದರೆ ಏನೋ ಒಂಥರ ಬೇಜಾರು. ಯಾವಾಗಲೂ ಪಟಪಟ ಮಾತಾಡಿಕೊಂಡು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಓಡಾಡ್ತಿದ್ರೆ ಮನೆ ಒಂದು ಕಳೆ ಇರ್ತಿತ್ತು. ಇವತ್ತು ಬೆಳಗ್ಗೆಯಿಂದ ಯಾಕೋ ತುಂಬ ನೆನಪಾಗ್ತಿದ್ದಾಳೆ. ಅಲ್ಲಿ ಹೇಗೆ ಊಟ ತಿಂಡಿ ಎಲ್ಲ ಮಾಡ್ಕೋತಾರೋ ಗೊತ್ತಿಲ್ಲ. ಅವನೊಬ್ಬನೇ ಆಗಿದ್ರೆ ಹೇಗೋ ನಡೆಯುತ್ತಿತ್ತು. ಇವಳಂತೂ ಹೊರಗಡೆ ಎಲ್ಲೂ ತಿನ್ನಲ್ಲ, ಮನೆಯೇ ಆಗಬೇಕು. ಅದೇನು ಮಾಡ್ಕೋತಾಳೋ ಒಂದೂ ಗೊತ್ತಿಲ್ಲ. ಅವತ್ತೇ ಫೋನ್ ಮಾಡಿ ಒಂದು ಸಾರಿ ಬನ್ನಿ ಅಂತ ಹೇಳಿದ್ಲು. ನಮಗೋ ಇಲ್ಲಿ ಒಂಚೂರೂ ಪುರ್ಸೊತ್ತಿಲ್ಲ ಎಂದು ಧರ್ಮೇಗೌಡರಿಗೆ ವರದಿ ಒಪ್ಪಿಸುತ್ತಿದ್ದರು ಅನ್ನಪೂರ್ಣ. ಏನಿವತ್ತು ಯಾವಾಗಲೂ ಮಗನ ಬಗ್ಗೆ ಯೋಚಿಸುತ್ತಿದ್ದವಳು ಅಪರೂಪಕ್ಕೆ ಮಗಳ ಬಗ್ಗೆ ಯೋಚಿಸುತ್ತಿದ್ದೀಯಾ ಎಂದು ಕಾಲೆಳೆದರು ಧರ್ಮೇಗೌಡರು. ಅಂದರೆ ನಿಮ್ಮ ಮಾತಿನ ಅರ್ಥ ನಾನ್ಯಾವತ್ತೂ ಮಗಳ ಬಗ್ಗೆ ಯೋಚನೆ ಮಾಡಲ್ವಾ? ಯಾವುದೇ ತಾಯಿಯಾದರೂ ಎಷ್ಟೇ ಮಕ್ಕಳಿದ್ರೂ ಎಲ್ಲ ಮಕ್ಕಳು ಒಂದೇ ಸಮ ಆ ತಾಯಿಗೆ. ನನಗೂ ಹಾಗೆ ನನ್ನ ಇಬ್ಬರು ಮಕ್ಕಳು ನನಗೆ ಒಂದೇ. ನನಗೇನು ಅವಳ ಮೇಲೆ ಪ್ರೀತಿ ಇಲ್ವಾ? ನನ್ನ ಇಬ್ಬರು ಮಕ್ಕಳು ನನ್ನ ಎರಡು ಕಣ್ಣು ಇದ್ದ ಹಾಗೆ. ಆದರೆ ಸೂರ್ಯ ಯಾರತ್ರನೂ ಹೇಳಿಕೊಳ್ಳದ ಹಾಗೆ ಅವನ ಜವಾಬ್ದಾರಿ ಕೆಲಸ, ಅವನ ಕೆಲಸ ಏನಿದೆಯೋ ಅದನ್ನು ಮಾಡುತ್ತಾನೆ. ಆದರೆ ಇವಳು ಚಿಕ್ಕವಳಾಗಿರುವುದಾಗಿನಿಂದಲೂ ಸ್ವಲ್ಪ ಗದರಿ ಹೇಳುತ್ತೇನೆ ಅಷ್ಟೇ. ಅಷ್ಟಕ್ಕೆ ನೀವು ನನಗೇನು ಮಗಳ ಮೇಲೆ ಪ್ರೀತಿನೇ ಇಲ್ಲ ಎನ್ನುವ ಹಾಗೆ ಮಾತಾಡ್ತಿದ್ದೀರಾ ಎಂದು ಕಣ್ಣೀರು ಹಾಕಿಯೇ ಬಿಟ್ಟರು. ಅಯ್ಯೋ ಮಾರಾಯ್ತಿ, ನಾನು ಯಾವಾಗ ಅದೇನು ಹೇಳಬಾರದನ್ನು ನಾನು ಇವಾಗ ಅದೇನು ಹೇಳಬಾರದ್ದನ್ನು ಹೇಳಿದೆ ಅಂತ ಅಳ್ತಿದ್ದೀಯಾ? ನಾನೇನೋ ಮಾತಿಗೆ ಹಾಗಂದ್ರೆ ನೀನು ಇಷ್ಟೊಂದು ಸೀರಿಯಸ್ ಆಗಿ ತಗೊಂಡ್ರೆ ಹೇಗೆ? ನಿನ್ನ ಬಗ್ಗೆ ನನಗೆ ಗೊತ್ತಿಲ್ವಾ? ನೀನೇ ನೋಡ್ತಿದ್ದೀಯಲ್ಲ, ಇವಾಗ ಸಮಯ ಎಲ್ಲಿದೆ? ಅಡಿಕೆ ಕೆಡವಿಸಬೇಕು, ಅದಾದ ಮೇಲೆ ಮತ್ತೆ ಗದ್ದೆ ಕೊಯ್ಲು ಬರುತ್ತೆ. ಇದೆಲ್ಲ ಕೆಲಸ ಮುಗಿಯಲಿ, ನಾವೇ ಹೋಗಿ ಬರೋಣ ಸುಮ್ನಿರು ಎಂದು ಹೆಂಡತಿಯನ್ನು ಸಮಾಧಾನ ಮಾಡಿದರು ಧರ್ಮೇಗೌಡರು. ಅವರಿಬ್ಬರ ಮಾತು ಸಾಗುವಾಗಲೇ ಅಲ್ಲಿಗೆ ಬಂದ ಮಹಿತ್. ದೊಡ್ಡಮ್ಮ, ಚಿನ್ನು ನನಗೂ ತುಂಬ ನೆನಪಾಗ್ತಾಳೆ. ಅವಳನ್ನು ನೋಡಬೇಕು ಅನ್ನಿಸ್ತಿದೆ. ಅವಳನ್ನು ಬಿಟ್ಟಿರಲು ನನಗೂ ತುಂಬ ಕಷ್ಟ ಆಗ್ತಿದೆ. ನಾನು ನೀನು ಇಬ್ಬರೂ ಹೋಗಿ ಬರೋಣ ಬಾ ಎಂದನು. ಅಯ್ಯೋ ಬೇಕೂಫ, ಇಲ್ಲೇ ಹಾಸ್ಕೊಂಡು ಹೊದ್ಕೊಳ್ಳೋವಷ್ಟು ಕೆಲಸ ಇದೆ. ಇವಾಗ ಹೋಗ್ತೀನಿ ಅಂತಿದ್ಯಾ? ನಿಮ್ಮಪ್ಪ ಕೇಳಿಸ್ಕೊಂಡ್ರೆ ದೊಣ್ಣೆ ಹಿಡ್ಕೊಂಡು ನಿಂತ್ಕೋತಾನೆ. ಇವಾಗ ಅದೇನು ಕೆಲಸ ನೋಡೋಗು, ಆಮೇಲೆ ಎಲ್ಲ ಒಟ್ಟಿಗೆ ಹೋಗೋಣ ಎಂದು ಗದರಿದರು ಧರ್ಮೇಗೌಡರು. ನೋಡು ದೊಡ್ಡಮ್ಮ, ನಾನೇನು ಅಲ್ಲೇ ಇರಲು ಹೋಗ್ತಿದ್ದೀನಾ? ಎರಡೇ ದಿನ ಅಷ್ಟೇ, ಅವಳನ್ನು ನೋಡ್ಕೊಂಡು ವಾಪಸ್ ಬರ್ತೀನಿ ಅಷ್ಟೇ. ಬ್ಯಾಡ ಬುಡು, ನಾನು ಹೋಗಲ್ಲ ಎಂದು ಮುಖ ಕುಂಬಳಕಾಯಿ ಗಾತ್ರ ಮಾಡಿಕೊಂಡು ಹೊರಗೋದ. ಯಾಕಂಗೆ ಗದರುತ್ತೀರಾ ಅವನನ್ನು? ಅವನ ವಯಸ್ಸಿನ ಮಕ್ಕಳು ಕಾಲೇಜು, ಮನೆ ಎಂದು ತಿರುಗಿಕೊಂಡು ಅವರೆ. ಈ ಮಗ ಮೂರೊತ್ತು ಬಿಸಿಲು ಮಳೆ ಎಂದೇ ವರ್ಷಾನುಗಟ್ಲೆ ಹೊಲದಲ್ಲಿ ದುಡಿತಾನೇ ಇರ್ತಾನೆ. ಅವನಿಗೂ ಸ್ವಲ್ಪ ಬಿಡುವು ಸಿಕ್ಕಂಗೆ ಆಗೋದು. ಅವರಪ್ಪನ ಗೋಳು ಯಾವಾಗಲೂ ಇದ್ದದ್ದೇ. ಮುಂದಿನ ಸಾರಿ ನಾವು ಹೋಗ್ಬೇಕಾದ್ರೆ ಇವನನ್ನು ಕರ್ಕೊಂಡು ಹೋಗೋಣ ಎಂದರು ಅನ್ನಪೂರ್ಣ ಅವರು. ಅವನ ಬಗ್ಗೆ ನನಗಿಂತ ಯಾರು ತಿಳ್ಕೊಂಡವ್ರು ಹೇಳು? ಪುಟವಿಟ್ಟ ಚಿನ್ನ ಅವನು. ಸರಸ್ವತಿ ಅವನಿಗೆ ಒಲಿಯಲಿಲ್ಲ ಎಂದ್ರೂ ಭೂಮ್ತಾಯಿ ಅವನ ಹೃದಯದಲ್ಲಿ ಕುಳಿತವ್ಳೆ. ಅದೆಷ್ಟೇ ಕಷ್ಟ ಆದ್ರೂ ಅದೆಷ್ಟು ಶ್ರದ್ಧೆ ನಿಷ್ಠೆಯಿಂದ ಕೆಲಸ ಮಾಡ್ತಾನೆ. ಅವನ ಶ್ರಮಕ್ಕೆ ತಕ್ಕಂತೆ ಆ ಭೂಮಿತಾಯಿ ಪ್ರತಿಫಲ ನೀಡ್ತಾಳೆ. ಕಷ್ಟವಾನ ಅವನು. ಈ ಬಾರಿ ಅವನ ತೋಟದ ಅಡಿಕೆ ಫಸಲು ತುಂಬ ಚೆನ್ನಾಗಿದೆ. ಬೆಲೆಯೂ ಕೂಡ ಜಾಸ್ತಿ ಇದೆ. ವಿದ್ಯೆ ಇರುವವರೆಲ್ಲ ವಿನಯವಂತರಾಗಿರುವುದಿಲ್ಲ. ಆದರೆ ನಮ್ಮ ಮಹಿ ವಿದ್ಯೆ ಇಲ್ದಿದ್ರೂ ವಿನಯವಂತ, ಗುಣವಂತ. ನಮ್ಮ ಸೂರ್ಯನ ಪಡಿಯಚ್ಚು ಅವನು ಎಂದು ಮಹಿಯನ್ನು ಹೊಗಳುತ್ತಿದ್ದರು ಧರ್ಮೇಗೌಡರು. ತಮ್ಮನ ಮಗನೆಂದರೆ ಧರ್ಮೇಗೌಡರಿಗೆ ತುಂಬ ಪ್ರೀತಿ. ಅವನ ವಯಸ್ಸಿನ ಹುಡುಗರಿಗೂ ಇವನಿಗೂ ಯಾವಾಗಲೂ ತಾಳೆ ಹಾಕುತ್ತಿರುತ್ತಾರೆ. ಸೂರ್ಯನ ರೀತಿಯಲ್ಲಿಯೇ ಚಿಕ್ಕ ವಯಸ್ಸಿನಿಂದಲೂ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದವನು ಮಹಿ. ಹಿರಿಯರೆಂದರೆ ತುಂಬ ಗೌರವ ಅವನಿಗೆ. ಅವನ ಗುಣ ನೋಡಿ ಧರ್ಮೇಗೌಡರಿಗೆ ತುಂಬ ಪ್ರೀತಿ ಅವನ ಮೇಲೆ. ಮುಂದುವರಿಯುವುದು.